I wish ಹೆಣ್ಮಕ್ಳು ಜಾಸ್ತಿ ಟಾಪ್ ಫೈನಲಿಸ್ಟ್ ಅಲ್ಲಿ ಇರ್ಲಿ ಅಂತ.
ಗಂಡ್ ಮಕ್ಳೆಲ್ಲ ನಡೀರಪ್ಪ ಮನೆ.
ನಿನ್ನೆ ಉಗಿಸ್ಕೊಂಡಿದ್ದಾರೆ.
ಏನ್ ಗೊತ್ತಾ? ಇಲ್ಲ ಇಲ್ಲ,
ನಿನ್ನೆ ಸುದೀಪಣ್ಣ ಹೇಳಿದ್ದೆ ಹಿಂಗೆ.
Task and stuff.
Dressing room ಅಲ್ಲಿ ಒಂದು ಡಿಸ್ಕಷನ್ ಆಗುತ್ತೆ, ಅಶ್ವಿನಿ ಮೇಡಮ್ ಮತ್ತೆ ಜಾನ್ವಿ ಮೇಡಮ್. ಸುದೀಪ್ ಅವ್ರು ಹೇಳ್ತಾರೆ, ಡ್ರೆಸ್ಸಿಂಗ್ ರೂಮ್ ಇರೋದು ಕೇವಲ ಡ್ರೆಸ್ಸಿಂಗ್ ಮಾಡ್ಕೊಳಕ್ಕೆ, ಅಲ್ಲಿ ಯಾವುದೇ ರೀತಿಯ ಡಿಸ್ಕಷನ್ ಆಗಬಾರ್ದು ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಂಥದ್ನ ಕೆಲವ್ರು ಮಾಡೋದು ನನ್ನ ಸೀಸನ್ ಅಲ್ಲೂ ಕೂಡ ನಾನು ನೋಡಿದ್ದೆ. ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕ್ಯಾಮ್ರಾ ಇರಲ್ಲ ಅನ್ನೋ ಕಾರಣಕ್ಕೆ ಈಸಿಯಾಗಿ ಹೋಗಿ ಮಾತಾಡ್ತಾರೆ. And we keep the mic out. So ಏನಾದರೂ ಗಾಸಿಪ್ ಮಾಡಬೇಕು ಅಥವಾ ಈ ಥರದ್ದಿತ್ತು ಅಂತಂದ್ರೆ ಅಲ್ಲಿ ಹೋಗ್ತಾರೆ. ಇನ್ನು ಕೆಲವರು ಸಾರಿ ಕೇಳಬೇಕು ಅಂತ ಅನ್ಬೇಕಾದ್ರೆ ಡ್ರೆಸ್ಸಿಂಗ್ ರೂಮಲ್ಲಿ ಕೇಳ್ತಾರೆ. ಈ ಥರ ಡಿಸ್ಕಷನ್ ನನ್ನ ಒಂದು ಸೀಸನ್ ಅಲ್ಲಿ ಕೂಡ ಆಗಿತ್ತು. ಯಾಕೆ ಅಂತಂದ್ರೆ ಬೇರೆಯವ್ರಿಗೆ ಕಾಣೋ ಹಂಗೆ ಕೇಳೋಂಗಿರಲ್ವಲ್ಲ, ಸೊ ಆ ರೀತಿಯಾಗಿ, which is really wrong. ಅಂದ್ರೆ everybody has a pattern, ಅಲ್ಲಿ ಮಾತಾಡಬಾರ್ದು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. If you are doing it, it's not right.
And ನಿಮ್ಮ ಲೈಕ್ ಪರಿಚಯಸ್ಥರಾಗಿರ್ಬೋದು ರಘು ಸರ್ ಮತ್ತೆ ಎರಡನೇ ಸರಿ ಕ್ಯಾಪ್ಟನ್ ಆಗಿದ್ದಾರೆ ಬಿಗ್ ಬಾಸ್ನಲ್ಲಿ. ಸೊ ಅದ್ರ ಬಗ್ಗೆ?
ಅಂದ್ರೆ ನಾನು ಸೀಸನ್ ಫಾಲೋ ಮಾಡದೇ ಇರೋದ್ರಿಂದ ನಾನು ಏನೇ ಮಾತಾಡಿದ್ರೆ ತಪ್ಪಾಗುತ್ತೆ. But if somebody is working hard, ಏನಂತಾರೆ, ಅವರು ಕ್ಯಾಪ್ಟನ್ ಆಗ್ತಾ ಇದ್ದಾರೆ, ಆಗ್ಲಿಲ್ಲ ಅಂದ್ರೂ ಕೂಡ they will be working really hard. ಎಲ್ರಿಗೂ all the very best.
Top 5 contestants ನಿಮ್ಮ ಕಡೆಯಿಂದ ಅಂದ್ರೆ ಯಾರಾಗಿರ್ಬೋದು?
ನಾನು ನೋಡಿಲ್ಲ, ನಾನು ಹೇಳಿದ್ರೆ ತಪ್ಪಾಗುತ್ತೆ.
ಓಕೆ.
ಬಟ್ ಹೆಣ್ಮಕ್ಳು ಜಾಸ್ತಿ ಇರ್ಲಿ ಅಂತ ನಾ ಬಯಸ್ತೀನಿ.
ಮೇಡಮ್, ಲಾಸ್ಟ್ ಟೈಮ್ ಕೇಳಿದಾಗ ಗಿಲ್ಲಿ ಫೇವರೇಟ್ ಅಂತ ಹೇಳಿದ್ರು.
ಗಿಲ್ಲಿ ಫೇವ್ರೇಟ್ ಅಂತ ನಾನು ಹೇಳಿಲ್ಲ.
ಹಾಂ.
ಸಂಬಡಿ ವಾಸ್ ಎಂಟರ್ಟೈನಿಂಗ್ ಅಂತ ಹೇಳಿರ್ತೀನಿ ನಾನು.
ಇಷ್ಟ ಆಗುತ್ತೆ ಅಂತ.
ಹಾಂ.
ಯಾಕಂದ್ರೆ ನಾನು ಸೀಸನ್ ಫಾಲೋ ಮಾಡಿಲ್ಲ. ಸೊ ನಾನು ಒಬ್ರು ಫೇವ್ರೇಟ್ ಅಥವಾ ಇವ್ರ ಇಷ್ಟ ಇವ್ರ ಇಷ್ಟ ಇಲ್ಲ ಅಂತ ಹೇಳಿದ್ರೆ it will not be right.
ಹ್ಞೂ.
Follow ಮಾಡಿದ್ರೆ ಮಾತ್ರ ನಾನು ಹೇಳೋದ್ರಲ್ಲಿ ಅದ್ರಲ್ಲಿ ಅರ್ಥ ಇರುತ್ತೆ.